ಇವರಿಬ್ರೇ ಮನೆಯಿಂದ ಹೋದ್ಮೇಲೆ ಮದ್ವೆ ಆಗ್ತಾರೆ ಅಂತ ಅನ್ಸುತ್ತೆ. TRP ಕಿತ್ತೋಗುತ್ತೆ ನನ್ನ ಮಗಂದು. ಎಲ್ರ ಬಾಯಲ್ಲಿ ಬರೋದು ಒಂದೇ, ಫೇವರಿಸಮ್ ಮಾಡಿದ್ರು ಅಂತ ಹೇಳಿ. But he did a mistake. ಈ ಕೆಲ್ಸನ ಅವತ್ತೇ ಮಾಡಿದಿದ್ರೆ ಕಿಚ್ಚ ಅವರು, ರಜತ್ ಅವರು ಈ ಒಂದು ಸ್ಟೇಜಿಗೆ ಬರಕ್ಕೆ ಅವಕಾಶನೇ ಇರ್ತಿರ್ಲಿಲ್ಲ. ಸಿಂಪಲ್ ಆಗಿ ಹೇಳೋದಾದ್ರೆ ನಾಯಿ ಬೊಗ್ಳಿದ್ರೆ ದೇವಲೋಕ ಹಾಳಾಗಲ್ಲ ಅನ್ನೋ ತರ. ಹಾಗಾಗಿ ಮನೆಯಿಂದ ಕಳ್ಸ್ಬೇಕಾಗಿತ್ತು. ಬಟ್ ಅದೇನೋ ನಿಮ್ ಲಕ್ ಇರ್ಬೋದು ಅಂತ ಹೇಳಿದ್ರು ಕಿಚ್ಚ ಸುದೀಪ್ ಅವರು. ಸೊ ಒಬ್ಬ ಹನುಮಂತ ಬಂದಿದ ತಕ್ಷಣನೇ ಕಿಚ್ಚ ಅವರು ಹೊಗಳದೆ ಹನುಮಂತನ. ಕನ್ನಡಿ ಮುಂದೆ ನಿಂತಾಗ ಆ ಮೀಸೆ ಬೆಕ್ಕಿಂದ ಹುಲಿದ ಗೊತ್ತಾಗ್ಲಿಲ್ಲ. ವಾ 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 ವಾರೇ ವಾ ಮಂಜಣ್ಣ. ಪ್ರಶ್ನೆಗೆ ಇವತ್ತಿನ ಎಪಿಸೋಡ್ ಅಲ್ಲಿ ಉತ್ತರ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಕಿಚ್ಚನ ಪಂಚಾಯತಿಲಿ ಏನೇನೆಲ್ಲ ಡಿಸ್ಕಷನ್ಸ್ ಆಯ್ತು ನೋಡೋಣ ಬನ್ನಿ. ಕಿಚ್ಚ ಬರ್ಬರ್ತಾನೆ ರಜತ್ ಅವ್ರಿಗೆ ಹಾಗೆ ಭವ್ಯ ಅವ್ರಿಗೆ ಮಂಜೂರ್ಗೆ ಕ್ಲಾಸ್ ತಗೊಂಡ್ರು ಅಂತಾನೆ ಹೇಳ್ಬೋದು. ನನ್ನ ಈ ಹಿಂದಿನ ಪ್ರೊಮೋ ರಿವ್ಯೂದಲ್ಲಿ ನಾನು ಏನೇನ್ ಹೇಳ್ಬೋದು ಟಾಪಿಕ್ಸ್ ಅದ್ರ ಬಗ್ಗೆ ನಾನು ಹೇಳಿದ್ದೆ, ಅದೇ ವಿಷಯಗಳ ಬಗ್ಗೆ ಇವತ್ತು ಚರ್ಚೆ ಆಯ್ತು ಅಂತಾನೆ ಹೇಳ್ಬೋದು. ಫಸ್ಟ್ ಆಫ್ ಆಲ್ ಈ ಒಂದು ವೀಕ್ ಅಲ್ಲಿ ಅಂದ್ರೆ ರಜತ್ನ ಕ್ಯಾಪ್ಟನ್ಸಿ ಉಸ್ತುವಾರಿಯಲ್ಲಿ ಆದಂತಹ ಎಲ್ಲಾ ಮಿಸ್ಟೇಕ್ಸ್ ಗಳನ್ನ ವಿಡಿಯೋ ಮಾಡಿ ಹಾಕಿ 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 ತೋರ್ಸಿದ್ರು. ಇಲ್ಲಿ ನೀವು ಮಿಸ್ಟೇಕ್ ಮಾಡಿದೀರಾ, ಇಲ್ಲಿ ನೀವು ಮಿಸ್ಟೇಕ್ ಮಾಡಿದೀರಾ, ಇಲ್ಲಿ ಮಿಸ್ಟೇಕ್ ಮಾಡಿದೀರಾ ಅಂತ ಹೇಳ್ಬಿಟ್ಟು ವಿಡಿಯೋ ಸಮೇತ ಇವತ್ತು ತೋರಿಸಿದ್ದಾರೆ ಎಲ್ಲರಿಗೂ. ಎಲ್ರ ಬಾಯಲ್ಲಿ ಬರೋದು ಒಂದೇ, ಫೇವರಿಸಮ್ ಮಾಡಿದ್ರು ಅಂತ ಹೇಳಿ. ಎಸ್, ಗೌತಮಿ ಅವ್ರು ಹೇಳ್ತಾರೆ ಸಮ್ ಸೆಲೆಕ್ಟಿವ್ ಪೀಪಲ್ಸ್ನೇ ನೋಡ್ಕೊಂಡು ಅವರು ಕ್ಯಾಪ್ಟನ್ಸಿನ ಮಾಡಿದ್ರು, ಉಸ್ತುವಾರಿನ ಮಾಡಿದ್ರು ಅಂತ ಹೇಳಿ. ಎಸ್, ಆಬ್ವಿಯಸ್ಲಿ ಇವಾಗ ಒಂದ್ ನಾಲ್ಕೈದು ಜನ ಇದ್ದಿದ್ ಕಡೆ ಅಲ್ಲಿ ಯಾರೋ ಇಬ್ರು ತಪ್ಪು ಮಾಡ್ತಿದ್ದಾರೆ, ಇನ್ ಮಿಕ್ಕಿದವರೆಲ್ಲ ಸರಿಯಾದ ದಾರಿಲಿ ನಡೀತಿದ್ದಾರೆ ಅಂತಂದ್ರೆ ನಮ್ಮ ಗಮನ ಯಾವತ್ತೂ ಸರಿ ದಾರಿಲಿ ಇರೋರ್ ಮೇಲೆ ಇರಲ್ಲ. ಯಾವತ್ತೂ ಕೂಡ ತಪ್ಪು ಮಾಡ್ತಿರ್ತಾರಲ್ವಾ, ಓಕೆ ಇವಾಗ್ಲೂ ತಪ್ಪು ಅವರೇ ಮಾಡ್ಬೋದು ಅನ್ನೋ ಒಂದು ಇದ್ರಲ್ಲಿ ತಪ್ಪು ಮಾಡಿರೋರ್ ಕಡೆನೆ ಗಮನ ಇರುತ್ತೆ. ಹಾಗಾಗಿ ರಜತ್ ಕೂಡ ಅದೇ ರೀತಿ ಮಾಡ್ದ. ಎಸ್, ಅವನಿಂದ ತಪ್ಪಾಗಿಲ್ಲ ಅಂತ ಅಲ್ಲ, ನನ್ನ ವಿಡಿಯೋದಲ್ಲೂ ಹೇಳಿದೀನಿ ರಜತ್ ಯಾಕೋ ಅವನ ಉಸ್ತುವಾರಿನ ಸರಿಯಾಗಿ ಮಾಡ್ತಿಲ್ಲ ಅಂತ ಹೇಳಿ. ಬಟ್ ಅದಾದ್ಮೇಲೂ ಕೂಡ ಅವನು ಉಸ್ತುವಾರಿನ ಒಂದ್ ರೇಂಜಿಗೆ ಮತ್ತೆ ಚೆನ್ನಾಗಿ ಮಾಡ್ತಿದ್ದ. ಬಟ್ ಅಗೇನ್ ಅದೆಲ್ಲೋಯ್ತು ಗೊತ್ತಿಲ್ಲ, ಅದೇನೋ ಫೇವರಿಸಮ್ ಅಂತ ಹೇಳೋಣ ಅಥವಾ ಇನ್ನೊಂದ್ ಹೇಳೋಣ ಮತ್ತೊಂದ್ ಹೇಳೋಣ, ಅದ್ ನನಗಂತೂ ಗೊತ್ತಿಲ್ಲ. But he did a mistake. ಅದು ಗೊತ್ತಿದ್ದು ಆಗಿದ್ಯೋ ಗೊತ್ತಿಲ್ದಲೇ ಆಗಿದ್ಯೋ ಅದಂತೂ ನಮಗ್ ಗೊತ್ತಿಲ್ಲ. ರಜತ್ ಪ್ರಕಾರ ನಾನ್ ಸರಿಯಾಗಿದ್ದೀನಿ, ನಾನು ಕಂಡಿದ್ರೆ ನನಗೆ ಅಲ್ಲಿ ತಪ್ಪಾಗಿರೋದು, ನಾನು ಅದ್ರ ಬಗ್ಗೆ ಮಾತಾಡ್ತಿದ್ದೆ, ಸ್ಟ್ಯಾಂಡ್ ತಗೊಂಡಿದ್ದೆ, ನನ್ ಕಣ್ಣಿಗೆ ಏನ್ ಕಾಣಿಸಿದ್ಯೋ 100% ನನ್ ಕರೆಕ್ಟ್ ಆಗಿ ನಾನು ಏನ್ ಸ್ಟ್ಯಾಂಡ್ ತಗೋಬೇಕಿತ್ತು ಅದನ್ನ ನಾನು ತಗೊಂಡಿದ್ದೀನಿ ಅಂತ ರಜತ್ ವಾದ. ಆದ್ರೆ ಕಿಚ್ಚ ಅವ್ರು ಹೇಳ್ತಾರೆ, ಇಲ್ಲ ನೀವು ಸರಿಯಾಗಿ ಒಂದು ಡಿಸಿಷನ್ ನ ತಗೊಂಡಿಲ್ಲ, ನಿಮ್ಮ ಡಿಸಿಷನ್ ಇಂದ ಎಷ್ಟೊಂದ್ ಜನ ಫಿನಾಲೆಗೆ ಹೋಗುವಂತಹ ಅವಕಾಶವನ್ನ ಕಳ್ಕೊಂಡ್ರು ರಜತ್ ಅಂತ ಹೇಳ್ತಾರೆ. ಬಟ್ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಸುದೀಪ್ ಅವರು ಯಾವುದೇ ಫೇವರಿಸಮ್ ಅನ್ನೋ ಟಾಪಿಕ್ ಇಟ್ಕೊಂಡು ಮಾತಾಡಿಲ್ಲ, ಅವ್ರು ಮಾತಾಡಿರೋದು ಕೇವಲ ಉಸ್ತುವಾರಿಯ ಬಗ್ಗೆ. ಇನ್ನೊಂದು ನೀವು ನಿನ್ನೆಯ ಎಪಿಸೋಡ್ ಅಲ್ಲಿ ಏನ್ ನೋಡ್ಬೋದು ಅಂತಂದ್ರೆ, ರಜತ್ ಅವರು ಬಿಗ್ ಬಾಸ್ ಮನೆಗೆ ಯಾವಾಗ ಕಾಲಿಟ್ಟಿದ್ದಾರೋ ಅಲ್ಲಿಂದ ಕೂಡ ಅವರು ತುಂಬಾನೇ ಮಿಸ್ಟೇಕ್ಸ್ ನ ಮಾಡಿದ್ದಾರೆ. ಕಿಚ್ಚ ಅವರು ಅಲ್ಲಿ ಅವನಿಗೆ ಸರಿ ಮಾಡ್ಲಿಲ್ಲ, ಅವ್ನ ತಪ್ಪುಗಳೇನು ಅಂತ ತೋರ್ಸ್ಕೊಡ್ಲಿಲ್ಲ. ಅಲ್ಲಿಂದ ಬಿಟ್ಕೊಂಡ್ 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 ಬಂದು ಇವತ್ತು ಎಷ್ಟು ಕ್ಲಾಸ್ ತಗೊಂಡ್ರು ರಜತ್ಗೆ ಅಂದ್ರೆ, ಲಿಟ್ರಲಿ ಈ ಕೆಲ್ಸನ ಅವತ್ತೇ ಮಾಡಿದಿದ್ರೆ ಕಿಚ್ಚ ಅವರು, ರಜತ್ ಅವರು ಈ ಒಂದು ಸ್ಟೇಜಿಗೆ ಬರಕ್ಕೆ ಅವಕಾಶನೇ ಇರ್ತಿರ್ಲಿಲ್ಲ. ಅವಾಗ ಬೇಕ್ ಬೇಕಂತ ಧನರಾಜ್ನ ತಳ್ಳಿದುಂಟು, ಜಗಳ ಮಾಡಿದುಂಟು, ಬಾಯಿಗ್ ಬಂದಂಗ ಎಲ್ಲಾರನು ಬೈದಾಕಿದುಂಟು, ಗುರು ನಾನ್ ಲೋಕಲ್ ನಾನು ಇರೋದೇ ಹಿಂಗೆ ಅಂತ ಹೇಳ್ಬಿಟ್ಟು ರಜತ್ ತುಂಬಾನೇ ಮೆರೆದ್ರು. ಅವಾಗ ಮಾತಾಡ್ದಲೇ ಇರುವಂತಹ ಸುದೀಪ್ ಅವರು ಇವಾಗ ಮಾತಾಡ್ತಿದ್ದಾರೆ, ಈ ಕೆಲ್ಸನ ಅವಾಗ್ಲೇ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಇಲ್ಲಿ ಸುದೀಪ್ ಅವರು ಮಾಡಿದ್ದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಅವರು ಕರೆಕ್ಟ್ ಆಗಿ ಮಾಡಿದಾರೆ, ಅವ್ನು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ದಾನೆ ಅದನ್ನ ತೋರಿಸಿದ್ದಾರೆ ವಿಡಿಯೋ ಸಮೇತ, ಸಾಕ್ಷಿ ಸಮೇತ. ಬಟ್ ಈ ಕೆಲಸನ ಮುಂಚೆನೆ ಮಾಡಿದಿದ್ರೆ ಅದು ತುಂಬಾ ಚೆನ್ನಾಗಿರ್ತಿತ್ತು ಅನ್ನೋದು ನನ್ನ ಅಭಿಪ್ರಾಯ.
ಇನ್ನೊಂದನ್ನ ನೀವು ಅಬ್ಸರ್ವ್ ಮಾಡಿ, ಬೇರೆ ಕಂಟೆಸ್ಟೆಂಟ್ಗಳ ಜೊತೆ ಮಾತಾಡುವ ರೀತಿಗೂ ರಜತ್ ಜೊತೆ ಮಾತಾಡುವ ರೀತಿಗೂ ಕೂಡ ತುಂಬಾ ಡಿಫ್ರೆನ್ಸ್ ಇದೆ ಕಿಚ್ಚ ಸುದೀಪ್ ಅವರಲ್ಲಿ. ಏನಪ್ಪಾ ಅಂತಂದ್ರೆ ಬೇರೆ ಕಂಟೆಸ್ಟೆಂಟ್ಗಳು ಏನಾದ್ರು ತಪ್ಪು ಮಾಡಿದಾಗ ಕಿಚ್ಚ ಅವರು ಅವ್ರನ್ನ ಡಾಮಿನೇಟ್ ಮಾಡಿ ಮಾತಾಡ್ತಾರೆ, ಅವ್ರಿಗೆ ಮಾತಾಡುವಂತ ಅವಕಾಶನೇ ಇರಲ್ಲ, ಆ ರೇಂಜಿಗೆ ಮಾತಾಡ್ತಾರೆ. ಅವರು ತಪ್ಪು ಒಪ್ಕೊಂಡ್ಬಿಟ್ಟು ಹೌದು ಸರ್ ನಾನು ತಪ್ಪು ಮಾಡಿದೀನಿ, ಸಾರಿ ಸರ್ ಅಂತ ಹೇಳೋಷ್ಟು ಸುದೀಪ್ ಸರ್ ಚೆನ್ನಾಗಿ ಕ್ಲಾಸ್ ತಗೊಳ್ತಾರೆ. ಬಟ್ ನಿನ್ನೆಯ ಎಪಿಸೋಡ್ ಅಲ್ಲಿ ಕಿಚ್ಚನ ಪಂಚಾಯತಿಲಿ ಏನಾಯ್ತು ಅಂತಂದ್ರೆ Sudeep sir point to point ಹೇಳ್ತಿದ್ದಾರೆ, ಹಿಂಗಿಂಗೆ ಆಯ್ತು, ನೀವು ಇದೇ ತಪ್ಪು ಮಾಡಿದ್ರು ಅಂತ ಹೇಳಿದ್ರು ಕೂಡ ರಜತ್ ಅವರು ಇಲ್ಲ ಸರ್ ನಾನು ಹಿಂಗ್ ಮಾಡ್ದೆ ಹಂಗ್ ಮಾಡ್ದೆ. ಲೈಫಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇರ್ಬೇಕು ಕಣ್ರಿ, ಏನ್ ನಾವು ತಪ್ಪು ಮಾಡಿದ್ರು ಕೂಡ ತಪ್ಪಿಲ್ಲ ಅನ್ನಂಗ್ ವಾದ ಮಾಡೋಷ್ಟು ಕಾನ್ಫಿಡೆನ್ಸ್ ಇರ್ಬೇಕು. ಬಟ್ ತಪ್ಪು ಮಾಡಬಾರ್ದು. ಆದ್ರೂ ಕೂಡ ಡಾಮಿನೇಟ್ ಮಾಡಕ್ ಆಗ್ಲಿಲ್ಲ ರಜತ್ನ. ರಜತ್ ಕಿಚ್ಚ ಅವ್ರು ಹೇಳ್ತಿದ್ದಾರೆ, ನೀವು ಇಲ್ಲಿ ತಪ್ಪು ಮಾಡಿದ್ರೆ ಸರ್ ಇದು ಹಿಂಗಿರ್ಲಿಲ್ಲ ಸರ್, ಹಂಗ್ ಅದ್ ಹಂಗ್ ಮಾಡ್ದೆ ನಾನು, ಇದು ಹಿಂಗಿರ್ಲಿಲ್ಲ ಸರ್, ಅದಕ್ಕೆ ಹಿಂಗಾಯ್ತು. ಹೌದು, ರಜತ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ರೆ ಒಂದಷ್ಟು ಜನ ಇವಾಗ ಕ್ಯಾಪ್ಟನ್ ಅಂತ ಉಸ್ತುವಾರಿ ಅಂತ ಮಾಡಿರ್ಬೇಕಾದ್ರೆ ಅವರ ಮಾತನ್ನ ಕೇಳ್ಬೇಕು. ಬಟ್ ಕೇಳ್ದಲೇ ಇರುವಂತಹ ಸಂದರ್ಭದಲ್ಲಿ ಕ್ಯಾಪ್ಟನ್ ಏನು ಮಾಡಕ್ಕಾಗಲ್ಲ, ಉಸ್ತುವಾರಿನೂ ಏನು ಮಾಡಕ್ಕಾಗಲ್ಲ. ಅದನ್ನೇ ಸುದೀಪ್ ಅವರ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ರೆ ನಿಮಗೆ ಕೊಟ್ಟಿರೋ ಕೆಲಸ ಏನು, ನೀವು ಉಸ್ತುವಾರಿ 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 ಕೆಲಸ ಮಾಡ್ಬೇಕು. ಈಗ Sudeep sir point of view ಇಂದ ನೋಡಿದ್ರೆ ಅವ್ರು correct, Rajath point of view ಇಂದ ನೋಡಿದ್ರೆ ಅವನು ಕರೆಕ್ಟ್. ಬಟ್ ಫೈನಲಿ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನಂಗೋ ಮತ್ತೊಂದೋ ಮಗದೊಂದೋ ಗೊತ್ತಿಲ್ಲ, ಕಿಚ್ಚ ಮಾತ್ರ ಇವತ್ತು ಸಕಾದಾಗೆ ರಜತ್ ಅವ್ರಿಗೆ ಕ್ಲಾಸ್ ತಗೊಂಡ್ರು. ರಜತ್ ಅವರಷ್ಟೇ ಬ್ರೇಕ್ ಹೇಳಿದ್ಮೇಲೂ ಕೂಡ ನೀವು ಅವಾಗೆಲ್ಲ ಸಪೋರ್ಟ್ ಮಾಡಿ ಇವಾಗ ಸಪೋರ್ಟ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ತ್ರಿವಿಕ್ರಮ್ ಮೇಲೆ, ಚೈತ್ರನ್ ಮೇಲೆ, ಅವ್ರ ಇವ್ರ ಮೇಲೆ ಎಲ್ಲಾನು ಕೂಡ ಎಗರಾಡ್ತಾ ಇದ್ರು. ಅವಾಗ ಎಲ್ಲ ಓಕೆ ಅಂತ ಒಪ್ಕೊಂಡವ್ರು ಇವಾಗ ಸಪೋರ್ಟೇ ಮಾಡ್ತಿಲ್ಲ, ಯಾವನೊಬ್ಬನು ಕೈ ಎತ್ತುತ್ತಿಲ್ಲ, ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು ಜಾಸ್ತಿ ಕೋಪ ಮಾಡ್ಕೊಂಡಿದ್ರು. What ever, finally Rajat ಅವರು ಎಸ್ ಸರ್ ನಾನು ಮಿಸ್ಟೇಕ್ ಮಾಡಿದ್ದೀನಿ, ಬಟ್ ನನ್ನ ಕಣ್ಣಿಗೆ ಏನ್ ಕಂಡಿದ್ಯೋ ಅದನ್ನ ನಾನು 100% ನಾನು ಡಿಸಿಷನ್ ತಗೊಂಡಿದ್ದೀನಿ, ನಾನು ಕೊಟ್ಟಿದ್ದೀನಿ ನಾನು ಡಿಸಿಷನ್ ಅಂತ ಹೇಳಿದ್ದಾರೆ. ಬಟ್ ಕಿಚ್ಚ ಅವ್ರು ಹೇಳ್ತಾರೆ, this is not a leadership quality. Leader ಆಗೋನ್ಗೆ ನೋಡೋ ಅಂತ ನೋಟ ಸರಿ ಇರ್ಬೇಕು, ಅವ್ರ ಇವ್ರ ಮಾತನ್ನ ಕೇಳಿಸ್ಕೋಬಾರ್ದು. ಇದರ ಅರ್ಥ ಏನಿಲ್ಲ, ಅವ್ರು ಹೇಳ್ತಿರ್ತಾರೆ, ಇವ್ರು ಹೇಳ್ತಿರ್ತಾರೆ, ಇವ್ರು ಹೇಳ್ತಿರ್ತಾರೆ, ನೀನು ಏನು ಉಸ್ತುವಾರಿ ಅಂತ ಕೊಟ್ಟಿದ್ಯಾ, ನೀನು ಕಂಡಿದ್ದನ್ನ ಹೇಳು, ಅವ್ರ ಇವ್ರ ಮಾತನ್ನ ಕೇಳ್ಬೇಡ ಅಂತ. ಸಿಂಪಲ್ ಆಗಿ ಹೇಳೋದಾದ್ರೆ ನಾಯಿ ಬೊಗ್ಳಿದ್ರೆ ದೇವಲೋಕ ಹಾಳಾಗಲ್ಲ ಅನ್ನೋ ತರ, ಆ ಗೇಮಲ್ಲಿ ನೀನೇನ್ ನೋಡಿದ್ಯೋ ಅದನ್ನ ಹೇಳು, ಬೇರೆಯವ್ರ ಒಪಿನಿಯನ್ ಮ್ಯಾಟರ್ ಆಗಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಸುದೀಪ್ ಅವ್ರು ಹೇಳಿದ್ರು. ಹಂಗೆ ಅದೇ ಕಂಟಿನ್ಯೂಟಿನಲ್ಲಿ ಭವ್ಯಂಗೂ ಕೂಡ ಕ್ಲಾಸ್ ಚೆನ್ನಾಗಿ ತಗೊಂಡ್ರು ಅಂತ ಹೇಳ್ಬೋದು. ಅಲ್ಲಿ ಭವ್ಯಂದು ಏನಾಯ್ತು ಅಂತ ಅಂದ್ರೆ ಅವಳು ಸ್ವಲ್ಪ ಗಾಬರಿ ಆಗ್ಬಿಟ್ಲು ಅಂತ ಅನ್ಸುತ್ತೆ. ಗಾಬರಿ ಆಗಿ ಅವಳಿಗೆ ಕರೆಕ್ಟ್ ಆಗಿ ಆನ್ಸರ್ ಮಾಡಕ್ ಆಗ್ಲಿಲ್ಲ. Because Sudeep sir ಮುಂದೆ ನಿಂತು ಅಥವಾ ಕೂತು ಮಾತಾಡೋದು ಅಂತಂದ್ರೆ ಅಷ್ಟು ಈಸಿ ಇಲ್ಲ, because ಅವ್ರ ಪಾಯಿಂಟ್ ಮೇಲೆ ಪಾಯಿಂಟ್ ಹಾಕ್ತಾ ಇರ್ತಾರೆ. ಸೊ ಅವಾಗ ಎಲ್ಲೋ ಒಂದ್ ಕಡೆ ಅವಳೇ ಹೇಳಿದ್ಲು, ನಂದು ಪೀಸ್ ಆಫ್ ಮೈಂಡ್ ಸರಿ ಇರ್ಲಿಲ್ಲ, ನನ್ಗೆ ಪೀಸ್ ಇರ್ಲಿಲ್ಲ, ಹಾಗಾಗಿ ನಾನು ಎಲ್ಲೋ ನಾನು ಏನ್ ಮಿಸ್ಟೇಕ್ಸ್ ಮಾಡ್ತಿದ್ದೀನಿ ಅಂತ ಅರ್ಥ ಆಗ್ತಿಲ್ಲ ಅದೆಲ್ಲ ಹೇಳಿದ್ಲು. ಸೊ ಅದಕ್ಕೂ ಇದಕ್ಕೆ ಎಲ್ಲ ಮಿಕ್ಸಪ್ ಆಗಿ ಮಾಶಪ್ ಆಗಿ ಅವಳು ಮೇ ಬಿ ಗಡಿಬಿಡಿ ಆದ್ಲು, ಅದಕ್ಕೋಸ್ಕರ ಹಂಗಾಯ್ತು ಅಂತ ಅನ್ಸುತ್ತೆ. ಬಟ್ ಹನುಮಂತನ ಮೇಲೆ ಚೆಂಡಿನ ಟಾಸ್ಕ್ ಅಲ್ಲಿ ಅವಳು ಕೈ ಮಾಡಿರ್ತಾಳೆ, ಅದು ಬೇಕು ಅಂತ ಮಾಡಿದ್ದಲ್ಲ, ಅವಳಿಗೆ ಹುಷಾರಿರಲ್ಲ, ಅವಳು ಆ ಬ್ಯಾಸ್ಕೆಟ್ ಅಲ್ಲಿ ಬಾಲ್ ಏನಿರುತ್ತೆ ಅದನ್ನ ಸೇಫ್ ಗಾರ್ಡ್ ಮಾಡ್ಕೊಂತಿರ್ತಾಳೆ. ಅವಾಗ ಬಂದ್ಬಿಟ್ಟು ಯಾರೋ ಅವಳದೆಲ್ಲ ಕೂಡ ಬಾಲ್ಗಳನ್ನೆಲ್ಲ ಬ್ಯಾಸ್ಕೆಟ್ ಇಂದ ಕಿತ್ತು ಬಿಸಾಕುವಂತ ಕೆಲಸ ಮಾಡಿದಾಗ ಅವಳಿಗೆ ಕೋಪ ಬರುತ್ತೆ.
ನಮ್ಗೆ ಹುಷಾರಿಲ್ಲ ಅಂದಾಗ ಏನೋ ಒಂದ್ ನಡೀತಿದ್ರೆ ಸುತ್ತಮುತ್ತ ನಮ್ಗೆ ಎಷ್ಟು ಇರಿಟೇಟ್ ಆಗುತ್ತೆ ಅಂತ ಅಂದ್ರೆ, ಅಂತದ್ರಲ್ಲಿ ಅವಳಿಗೆ ಹುಷಾರಿಲ್ದಲೆ ಆ ಗೇಮ್ ಆಡ್ಬೇಕಾದ್ರೆ ಆಬ್ವಿಯಸ್ಲಿ ಅವಳಿಗೆ ಇರಿಟೇಟ್ ಆಗಿರುತ್ತೆ. ಹಿಂದೆ ಮುಂದೆ ಏನು ನೋಡಲ್ಲ, ಆಟದ ಭರದಲ್ಲಿ ಎಸ್ ಒಂದೇ ಹೊಡಿತಾಳೆ. ಬಟ್ ಅದು ಹೊಡಿಬೇಕು ಅಂತನೂ ಮತ್ತೊಂದೋ ಇಲ್ಲ, ಅವಳ ಆಟದ ಭರದಲ್ಲಿ ಹೊಡೆದಿರ್ಬೋದು. ಬಟ್ ಇದನ್ನೇ ಕಿಚ್ಚ ಅವ್ರು ಹೇಳಿದ್ದು, ಇದೇ ಒಂದು ಸ್ಥಾನದಲ್ಲಿ ರಜತ್ತೋ ತ್ರಿವಿಕ್ರಮೋ ಮಂಜಣ್ಣನೋ ಅಥವಾ ಚೈತ್ರಕ್ಕನೋ ಇದ್ದಿದ್ರೆ ಅದನ್ನ ಯಾವ ರೇಂಜಿಗೆ ತಗೊಂಡು ಹೋಗ್ತಿದ್ರು ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ಬಟ್ ಹನುಮಂತನ ಮೆಚ್ಚಲೇಬೇಕು ಅದ್ರಲ್ಲಿ. ಅವ್ನು ಹಂಗೆ ಲಿಟ್ರಲಿ ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳಲ್ಲ ಅವನು. ನೀವು ಹೊಡೆದ್ರ ಸರಿ ಆಯ್ತು, ಹೋಗ್ಲಿ ಬಿಡ್ರಿ ಹೋಗ್ಲಿ ಬಿಡ್ರಿ ಹೋಗ್ಲಿ ಬಿಡ್ರಿ ಅಂತ ಹೋಗ್ತಿರ್ತಾನೆ. ಸೊ ಹಾಗಾಗಿ ಅವ್ನು ಜಾಸ್ತಿ ಇಶ್ಯೂನು ಮಾಡಕ್ ಹೋಗ್ಲಿಲ್ಲ. ಹಾಗಾಗಿ ಮನೆಯಿಂದ ಕಳ್ಸ್ಬೇಕಾಗಿತ್ತು. ಬಟ್ ಅದೇನೋ ನಿಮ್ ಲಕ್ ಇರ್ಬೋದು ಅಂತ ಹೇಳಿದ್ರು ಕಿಚ್ಚ ಸುದೀಪ್ ಅವರು. ಸೊ ಒಂದು ಲಕ್ಕೋ ಮತ್ತೊಂದೋ ಮಗ್ದೊಂದೋ ಗೊತ್ತಿಲ್ಲ, ಒಟ್ಟಾರೆ ಅವಳು ಮಾಡಿದ ತಪ್ಪಿಗೆ ಶಿಕ್ಷೆ ಅನ್ನಂಗೆ ಅವಳಿಗೆ ಜೈಲಿಗೆ ಹೋಗೋದಕ್ಕೆ ಕಳಪೆ ಎದುರಿಸುವಂತಹ ಒಂದು ಬಟ್ಟೆನ ಕೊಟ್ಟಿದ್ದಾರೆ. ಹಾಗಾಗಿ ಅವಳು ಜೈಲಿಗೆ ಹೋಗ್ತಾಳೆ. ಇದರಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಅಂತ ಅಂದ್ರೆ ಕಿಚ್ಚ ಸುದೀಪ್ ಅವರು ನಮ್ಮ ಚೈತ್ರಕ್ಕಂಗೆ. ಚೈತ್ರಕ್ಕ ಬಹಳ ಉತ್ತಮವಾಗಿ ಆಟಗಳನ್ನ ಆಡಿದ್ದಾರೆ. ಇದು ಸ್ವಲ್ಪ ಚೈತ್ರಕ್ಕನ ಪಾರ್ಟ್ ಬಂದಾಗ ಸ್ವಲ್ಪ ಅದು ಫನ್ನಿ ಫನ್ನಿ ಆಗಿತ್ತು. ಓಕೆ, ನೀವು ಕಳಪೆ ಕೊಟ್ಟಾಗ ವಾದ ವಿವಾದ ಮಾಡ್ತೀರಾ, ಅದೇ ಉತ್ತಮ ಯಾಕೆ ಕೊಟ್ರು, ನನ್ನ ಟಾರ್ಗೆಟ್ ನಾಮಿನೇಟ್ ಮಾಡ್ತಿದ್ದಾರೆ, ಟಾರ್ಗೆಟ್ ನಾಮಿನೇಷನ್ ನಡೀತಿದೆ ಅಂತ ಯಾಕೆ ಹೇಳಿಲ್ಲ ಅಂತ ಈ ರೀತಿಯಾಗಿ ಒಂದು ಫನ್ ಕಾನ್ವರ್ಸೇಷನ್ ಆಗುತ್ತೆ, ಅದು ಚೆನ್ನಾಗಿರುತ್ತೆ. ಒಟ್ಟಾರೆ ಉತ್ತಮ ಅಂತ ತಗೊಂಡಿದ್ದಕ್ಕೆ ಚೈತ್ರ ಅವ್ರಿಗೆ ಕಿಚ್ಚ ಅವರ ಮೆಚ್ಚುಗೆ ಸಿಗುತ್ತೆ. ಅದೇ ರೀತಿ ನೋಡೋದಾದ್ರೆ ಹನುಮಂತ ಬಂದಿದ ತಕ್ಷಣನೇ ಕಿಚ್ಚ ಅವರು ಹೊಗಳದೆ ಹನುಮಂತನ. Hanumantha mind your own business ಅನ್ನಂಗೆ ಅವ್ನ್ದ್ ಏನಿದ್ಯೋ ಅದನ್ನ ಮಾಡ್ಕೊಂಡು ಅಷ್ಟ್ ಮಾಡ್ಕೊಂಡು ಮುನ್ನುಗ್ತಿದ್ದಾನೆ. ಹನುಮಂತ ಲಿಟ್ರಲಿ ಎಷ್ಟು ಚೆನ್ನಾಗಿ ಆಡಿದಾನೆ ಅಂತಂದ್ರೆ ಕಿಚ್ಚ ಸುದೀಪ್ ಅವರು ಬಂದಿದ ತಕ್ಷಣ ಹೇಳಿದ್ರು, ಹನುಮಂತ ನೀವು ತುಂಬಾ ಚೆನ್ನಾಗಿ ಆಡಿದ್ರಿ, all the best, good luck ಅಂತ ಎಲ್ಲ ಹೇಳಿದ್ರು. ಹನುಮಂತ ನಮ್ಮೆಲ್ರಿಗೂ ಗೊತ್ತಿರಂಗೆ ನಿಮ್ಮೆಲ್ರಿಗೂ ಗೊತ್ತಿರಂಗೆ ತುಂಬಾ ಚೆನ್ನಾಗಿ ಆಟ ಆಡಿ ಟಿಕೆಟ್ ಫಿನಾಲೆಯಲ್ಲಿ ಗೆದ್ದು ಫೈನಲಿಸ್ಟ್ ಆಗಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರಿಗೆ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ ನಮ್ಮ ಯೂಟ್ಯೂಬ್ ಚಾನೆಲ್ ಕಡೆಯಿಂದ. ಕಿಚ್ಚ ಸುದೀಪ್ ಅವರು ಇವತ್ತು ಹನುಮಂತನ ಹೊಗಳಿದ್ ಅಷ್ಟಿಷ್ಟಲ್ಲ ಗುರು, ಎಷ್ಟು ಹೊಗಳಿದ್ರು ಅಂತ ಅಂದ್ರೆ ಅವನದು ಕೆಲವೊಂದಷ್ಟು ಥಾಟ್ಗಳಿದೆ ಹನುಮಂತಂದು, ಅವನಿಂದ ನೋಡಿ ಕಲಿಯೋದು ತುಂಬಾ ಇದೆ ಅಂತಾನು ಹೇಳಿದ್ರು. ಫಾರ್ ಎಕ್ಸಾಂಪಲ್ ಒಂದು ವಿಷಯನ ತಗೊಳ್ಳೋದಾದ್ರೆ ಅವನು ದೋಸ್ತನ್ ಜೊತೆ ಮಾತಾಡ್ತಿರ್ತಾನೆ ಅಂತ ಅಂದ್ರೆ ಧನರಾಜ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾನೆ, ದೋಸ್ತ ಅವ್ರೇನಾದ್ರೂ ಕಿತ್ತಾಡ್ಕೊಂಡು ಬಡ್ದಾಡ್ಕೊಂಡ್ಲಿ ಬಾ, ನಾವು ಟಾಸ್ಕ್ ಆಡೋಣ ಬಾ, ನಾವು ಗೇಮ್ ಆಡೋಣ ಬಾ ಅಂತ ಹೇಳ್ತಾನೆ. ಅಂತ ಅಂದ್ರೆ ನಮ್ಗೆ ಬೇರೆಯವ್ರು ಏನ್ ಮಾಡ್ತಿದಾರೋ ಅದ್ ಬೇಕಾಗಿಲ್ಲ, ನಮ್ಗೆ ನಾವೇನ್ ಮಾಡ್ತಿದೀವಿ ಅನ್ನೋದು ಕ್ಲಾರಿಟಿ ಇರ್ಬೇಕು, ನಾವು ನುಗ್ಬೇಕು, ಮುಂದೆ ಆಡ್ಬೇಕು, ಅಷ್ಟಿರ್ಬೇಕು, ಆಟ ಆಡ್ಬೇಕು, ನಾವು ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಆಟನ ಚೆನ್ನಾಗ್ ಆಡ್ಬೇಕು, ಎಫರ್ಟ್ ಹಾಕ್ಬೇಕು ಅನ್ನೋದಷ್ಟೇ ಹನುಮಂತನ ಇಂಟೆನ್ಷನ್ ಆಗಿತ್ತು. ಇಷ್ಟ್ ಮಾಡ್ಕೊಂಡು ಹೋದ್ರೆ ಲೈಫಲ್ಲೇ ಆಗಿರ್ಬೋದು, ಬಿಗ್ ಬಾಸ್ ಮನೇಲೇ ಆಗಿರ್ಬೋದು, ಈಸಿಯಾಗಿ ಗೆಲ್ಬೋದು ಅನ್ನುವಂತಹ ಒಂದು ಪಾಠವನ್ನ ಕಿಚ್ಚ ಸುದೀಪ್ ಅವರು ಹನುಮಂತನಿಂದ ಈ ಪಾಠನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಎಲ್ಲಾರ್ಗೂ ಹೇಳಿದ್ರು ಅಂತಾನೆ ಹೇಳ್ಬೋದು. ಆನೆ, ಇಲಿ, ಮೊಲ ಏನೇನೋ ಪ್ರಾಣಿಗಳನ್ನ ಒಬ್ರೊಬ್ರಿಗೆ ಕಂಪೇರ್ ಮಾಡಿ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ಆನೆ ಯಾರು ಅಂತಂದ್ರೆ ಹನುಮಂತ. ಈ ಮನೆಯ ಮೊಲ ಬಂದಿದ್ದು ಮಂಜಣ್ಣ ಈಗ ಆಮೆ ಆಗ್ತಿದ್ದಾರೆ, ನಿಧಾನಗತಿಲಿ ಹೋಗ್ತಿದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಇದಾದ್ಮೇಲೆ ಕನ್ವರ್ಸೇಷನ್ ನಡೆಯುತ್ತೆ. ತ್ರಿವಿಕ್ರಮ್ನ ಕೇಳ್ತಾರೆ, ಎಲ್ ಎಡ್ವುದ್ರು ಅಂತ ಕೇಳಿದಾಗ, ಸರ್ ಪ್ರಾಬಬ್ಲಿ ಹುಲಿ ಹುಲಿಯಾಗೆ ಇತ್ತು, ಅದು ಹಾಲ್ ಕುಡಿಯಕ್ ಹೋಗಿ ಬೆಕ್ಕಾಯ್ತು ಸರ್, ಕನ್ನಡಿ ಮುಂದೆ ನಿಂತಾಗ ಆ ಮೀಸೆ ಬೆಕ್ಕಿಂದ ಹುಲಿದಾಗ ಗೊತ್ತಾಗ್ಲಿಲ್ಲ, ಅಲ್ಲಿ ಎಡ್ವುದ್ರು ಅಂತ ಹೇಳ್ತಾರೆ. ಆಮೇಲೆ ಗುಂಡಿಗ್ ಬಿದ್ರಿ ಅಂತ ಕೇಳ್ತಾರೆ. ಕಿಚ್ಚ ಸುದೀಪ್ ಅವರು ಎಲ್ಲಿ ನೀವು ಗುಂಡಿಗ್ ಬಿದ್ರಿ ಅಂತ ಹೇಳಿದಾಗ ಲಿಟ್ರಲಿ ಅದು ನೋಡಕ್ ಹೆಂಗಿತ್ತು ಅಂತ ಅಂದ್ರೆ, ಈ ಕಡೆ ಗೌತಮಿ ಅವ್ರು ಕುತ್ಕೊಂಡಿರ್ತಾರೆ, ಮಂಜಣ್ಣ ಹೆಂಗೆ ಅಂದ್ರೆ ಆ ಇಲ್ಲ ಅಣ್ಣ ಬಿದ್ದಿಲ್ಲ ಅಂತ ಹೇಳ್ತಾರೆ. ಅವ್ನು ಹೇಳಿದ್ರಲ್ಲೇ ಗೊತ್ತಾಗೋಗ್ಬಿಡುತ್ತೆ ಗುಂಡಿ ಅನ್ನೋದು ಗೌತಮಿ ಅಂತ, ಆ ಗುಂಡಿಗೆ ಹೋಗಿ ಬಿದ್ದಿದ್ದಾನೆ ಅಂತ ಹೇಳ್ಬಿಟ್ಟು. ಎಷ್ಟೇ ಹೇಳಿದ್ರು ಎಚ್ಚೆತ್ಕೊಳ್ತಿಲ್ಲ. ಮಂಜಣ್ಣ ಹಿಂದೆ ಕೊಟ್ಟಿರೋ ಪ್ರಾಮಿಸ್ನಂತೆ ಅವನು ಬ್ರೇಕ್ ಹಾಕಿ ಗೇರ್ ಚೇಂಜ್ ಮಾಡ್ಕೊಂಡು ಮುನ್ನುಗ್ಬೇಕಿತ್ತು. ಬಟ್ ಅವನ ಗಾಡಿನೇ ಪಂಚರ್ ಆಗಿ ಹೋಯ್ತು. ಮತ್ತೆ ಅದೇ ರೀತಿ ಗೌತಮಿ ಗೌತಮಿ ಅನ್ಕೊಂಡು ನಾಯಿ ಬಾಲ ಹೋದಂಗೆ ಹಿಂದೆ ಹೋಗಿ ತಪ್ಪು ಮಾಡ್ದ ಎಲ್ಲೋ ಅಂತ ಅನ್ಸ್ತು. ಇನ್ನೊಂದೇನು ಅಂತಂದ್ರೆ ಅಷ್ಟು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಮಂಜಣ್ಣ ಭವ್ಯನ್ ಕತ್ತಿಗೆ ಅಷ್ಟು ನೀಟಾಗಿ ಹಿಂಗೆ ಕವರ್ ಮಾಡ್ಕೊಂಡಿದ್ದಾನೆ ಕೈಯಿಂದ. ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ, ಕಳಪೆ ನಿಮಗೆ ಕೊಟ್ಟದ್ ಸರಿನಾ ಅಂತ ಹೇಳ್ಬಿಟ್ಟು. ಇಲ್ಲ ಸರ್, ಯಾರು ಸರಿ ಕೊಡ್ಲಿಲ್ಲ ಅಂತ ಹೇಳ್ತಾರೆ. ನಿಮ್ ಪ್ರಕಾರ ಹಂಗಾದ್ರೆ ಏನೇನ್ ಕಾರಣ ಕೊಡ್ಬೇಕಿತ್ತು ಅಂದಾಗ, ಸರ್ ಈ ತರ ಈ ತರ ಅಂತ ಹೇಳ್ಬೇಕಾದ್ರೆ, ಓಕೆ ನೀವು ಹಂಗಾದ್ರೆ ಕತ್ತಿ ಕೈ ಹಾಕಿಲ್ಲ. ಇಲ್ಲ ಸರ್ ನಾನು ಹಾಕಿಲ್ಲ. ವಾ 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 ವಾರೇ ವಾ ಮಂಜಣ್ಣ, ಕತ್ತಿಗೆ ಕೈ ಹಾಕಿಲ್ವಂತೆ. ಓಕೆ, ಆಮೇಲೆ ನನ್ ಗೆಳತಿ ಅನ್ನೋದು ಇರ್ಲಿಲ್ಲ ಅಲ್ಲಿ, ನನ್ನ ಕಂಟೆಸ್ಟೆಂಟು ನನ್ನ ಕೋ ಕಂಟೆಸ್ಟೆಂಟ್ ಆಗಿದ್ರು, ಅವಾಗ ಹಂಗಾಡ್ದೆ ಅಷ್ಟೇ ನಾನು ಅಂತ ಎಲ್ಲ ಹೇಳ್ತಾರೆ. ಬಟ್ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ಅವ್ರ ಮೂಗಿಗ್ ಬಿತ್ತು, ಮತ್ತೊಂದ್ ಬಿತ್ತು, ಮಗ್ದೊಂದ್ ಬಿತ್ತು, ಆಟದಲ್ಲಿ ಆಗುತ್ತೆ, ಆಟದಲ್ಲಿ ನೀವು ಹೊಡೆದಾಡೋದ್ ತಪ್ಪಲ್ಲ, ಆಟದಲ್ಲಿ ಕೆಲವೊಬ್ರ ಮೇಲೆ ಕೈ ಹೋಗುತ್ತೆ ಅದು ತಪ್ಪಲ್ಲ, ಬಟ್ ನೀವು ಹೆಂಗ್ ಆಡ್ತೀರಾ, ಅದನ್ನ ಹೆಂಗ್ ತಗೊಳ್ತೀರಾ, ಹೆಂಗ್ ಅದನ್ನ ನಿಭಾಯಿಸ್ತೀರಾ ಅನ್ನೋದು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ. ಓವರ್ ಆಲ್ ಇವತ್ತು ಭವ್ಯಂಗೆ, ಮಂಜಣ್ಣಂಗೆ, ರಜತ್ಗೆ ಚೆನ್ನಾಗಿ ಮಾರಿ ಹಬ್ಬ ಆಯ್ತು ಅಂತ ಹೇಳ್ಬೋದು. ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಇವತ್ತಿನ ಎಪಿಸೋಡ್ ಅಲ್ಲಿ. ನಾಳೆ ನೋಡ್ಬೇಕು ಮರಿ ಕಡಿತಾರ ಅಥವಾ ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ಏನು ಕಿಚ್ಚನ ಪಂಚಾಯತಿ ಬರುತ್ತೆ. ಪ್ರತಿ ಸ್ಯಾಟರ್ಡೆ ಕೂಡ ಎಲ್ಲರಿಗೂ ಚೆನ್ನಾಗಿ ಕ್ಲಾಸ್ ತಗೊಳ್ತಾರೆ. ಸಂಡೇ ಬಂತು ಅಂತಂದ್ರೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಎಂಟರ್ಟೈನ್ ಮಾಡ್ತಾರೆ ಎಲ್ಲಾರನು ಕೂಡ, ಏನೋ ಒಂದು ಟಾಸ್ಕ್ ಕೊಟ್ಟು ಮತ್ತೊಂದು ಮತ್ತೊಂದು ಮಾಡ್ತಾರೆ. ಬಟ್ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ಎಂಟರ್ಟೈನ್ ಮಾಡ್ತಾರೋ ಇಲ್ಲ ಇನ್ನೂ ಒಂದಷ್ಟು ಪಾಯಿಂಟ್ಸ್ ಇದೆಯೋ ಹಾಕೊಂಡ್ ರುಬ್ಬಕ್ಕೆ ಎಲ್ಲರಿಗೂ ಕ್ಲಾಸ್ ತಗೊಳಕ್ಕೆ, ಅದು ಗೊತ್ತಿಲ್ಲ, ನಾವು ಕಾದ್ ನೋಡ್ಬೇಕಾಗಿದೆ. ಓವರ್ ಆಲ್ ತುಂಬಾ ಚೆನ್ನಾಗಿ ಕ್ಲಾಸ್ ತಗೊಂಡಿದ್ದಾರೆ. ಇದರಿಂದ ಅವ್ರು ಎಚ್ಚೆತ್ಕೊಳ್ತಾರ ಮತ್ತೆ ಬುದ್ಧಿ ಕಲಿತಾರ. ಇನ್ನೇನ್ 2 ವೀಕ್ ಇದೆ, 2 ವೀಕ್ ಅಂತ ಅಂದ್ರೆ 1 ವೀಕ್ ಇದೆ, 1 ವೀಕ್ ಅಲ್ಲಿ ಏನ್ ಮಾಡ್ತಾರೆ, 1 ವೀಕ್ ಲಾಸ್ಟ್ ಫಿನಾಲೆ ವೀಕ್ ಅಂತಾನೆ ಹೇಳ್ಬೋದು. ಅವಾಗ ಏನಾಗುತ್ತೆ, ಯಾರು ಫಿನಾಲೆಗೆ ಬರ್ತಾರೆ ಗೊತ್ತಿಲ್ಲ, ಮಿಡ್ ವೀಕ್ ಎಲಿಮಿನೇಟ್ ಆದ್ರೂ ಆಗ್ಬೋದು. ಅಂಡ್ ಇನ್ನೊಂದು ಖುಷಿ ವಿಚಾರ ಅಂತಂದ್ರೆ ಭವ್ಯ ಸೇಫ್ ಆಗಿದ್ದಾಳೆ. ನಾವ್ ಅನ್ಕೊಂಡಿದ್ವಿ ಭವ್ಯ ಕಿಚ್ಚನ ಚಪ್ಪಾಳೆ ತಗೊಳ್ತಾಳೆ ಅಂತ ಹೇಳ್ಬಿಟ್ಟು, ಬಟ್ ಅವಳೇ ಕಳಪೆಗೆ ಹೋಗಿದ್ದಾಳೆ. ಗೊತ್ತಿಲ್ಲ ನಾಳಿನ ಕಿಚ್ಚನ ಪಂಚಾಯತಿಲಿ ಚಪ್ಪಾಳೆ ಯಾರಿಗ್ ಬರುತ್ತೆ, ಕಿಚ್ಚನ ಚಪ್ಪಾಳೆ ಯಾರಿಗ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ನೋಡ್ಬೋದು. ಕೊಡ್ತಾರಾ ಕೊಡಲ್ವಾ ಗೊತ್ತಿಲ್ಲ. ಪ್ರಾಬಬ್ಲಿ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಈ ವಾರ ಉತ್ತಮವಾಗಿ ಚೈತ್ರಕ್ಕ ಆಡಿದಾಳೆ, ಹನುಮಂತ ಆಡಿದಾನೆ, ಹಾಗಾಗಿ ಯಾರಿಗಾದ್ರೂ ಒಬ್ರಿಗೆ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. ನೋಡ್ಬೇಕು ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ. ಇದೆಲ್ಲದಕ್ಕೂ ಮುಂಚೆ ನೀವು ಎಪಿಸೋಡ್ ಸ್ಟಾರ್ಟಿಂಗ್ಗೆ ನೋಡಿದ್ರೆ ನಿನ್ನೆದು ಭವ್ಯ ಮತ್ತೆ ತ್ರಿವಿಕ್ರಮ್ ನಡುವೆ ಒಂದು ಕಾನ್ವರ್ಸೇಷನ್ ನಡೀತಾ ಇರುತ್ತೆ. ಅಲ್ಲಿ ನೈಟ್ ಲೈಟ್ಸ್ ಎಲ್ಲ ಆಫ್ ಆಗಿರುತ್ತೆ, ಇಬ್ರೇ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸಮಥಿಂಗ್ ಮದ್ವೆ ರಿಲೇಟೆಡ್ ಅಂತ ಅನ್ಸುತ್ತೆ. ತ್ರಿವಿಕ್ರಮ್ ಏನೋ ಕೇಳ್ತಾನೆ ಓಕೆನಾ ಅಂತ ಹೇಳ್ಬಿಟ್ಟು, ಅವಳು may be or may not be ಅಂತೇಳಿ, ಓ ಓಕೆ ನಿನ್ ಡಿಸಿಷನ್ ಸ್ಟಿಕ್ ಆನ್ ಆಗಿಲ್ಲ, ನೀನೇನೋ ಮೇ not be ನಂಗೆ ಇದೆಯಾ ಆಗಲ್ಲ ನಂಗೆ ಇದೆಯಾ ಅಂತ ಎಲ್ಲ ಹೇಳಿದಾಗ, ಕಪ್ ಕಿತ್ಕೊಂಡ್ ಬಂದಿದ್ರೆ ನೀನು ಓಕೆ ಅಂತ ಹೇಳ್ತಿದ್ದ ಅಂತ ಹೇಳಿದಾಗ ಡಬಲ್ ಓಕೆ ಅಂತ ಹೇಳ್ತಾರೆ. ಅದಾದ್ಮೇಲೆ ನೀವು ಗಮನಿಸ್ಬೋದು ಭವ್ಯ ಹೇಳ್ತಾ ಇರ್ತಾಳೆ, ಅದನ್ನ ನಾನು ಜೋರಾಗಿ ಹೇಳ್ಬೇಕು, ಬಟ್ ಇಲ್ಲಿರೋದ್ರಿಂದ ಈ ಒಂದು ಪರಿಸ್ಥಿತಿಲಿ ಈ ಒಂದು ಎನ್ವಿರಾನ್ಮೆಂಟ್ ಅಲ್ಲಿ ನಾನು ಹೇಳಕ್ ಆಗ್ತಿಲ್ಲ, ಇನ್ ಎರಡೆರಡು ವಾರ ಇದೆ ಕಾಯಿರಿ, ಮನೆಯಿಂದ ಹೊರಗಡೆ ಹೋದ್ಮೇಲೆ ಹೇಳ್ತೀನಿ ನಾನು ಅಂತ ಎಲ್ಲ ಡಿಸ್ಕಸ್ ಮಾಡ್ತಿರ್ತಾರೆ. ಅಂಡ್ ಒಂದು ವಾರ್ಮ್ ಹಗ್ ಕೂಡ ಕೊಡ್ತಾಳೆ. ಇದೆಲ್ಲ ಏನೋ ಸೂಚಿಸ್ತಿದೆ. ವಿಕ್ರಮು ಭವ್ಯ ಫ್ಯಾನ್ಸ್ ಪೇಜ್ಗಳು ಮಾಡ್ಕೊಂಡಿದ್ದಾರೆ, ಇವ್ರಿಗೆಲ್ಲ ಒಳ್ಳೆ ಟ್ರೋಲ್ ಪೇಜಸ್ಗೆ ಆಹಾರ ಅಂತಾನೆ ಹೇಳ್ಬೋದು. ಇವ್ರು ಮನೆಯಿಂದ ಹೊರಗಡೆ ಹೋದ್ಮೇಲೆ ರಿಲೇಶನ್ಶಿಪ್ ನ ಕಂಟಿನ್ಯೂ ಮಾಡ್ತಾರೆ ಅನ್ಸುತ್ತೆ, ಇಲ್ಲ ಇವ್ರಿಬ್ರೆ ಮದ್ವೆ ಆಗ್ತಾರಾ ನೋಡ್ಬೇಕು. ಇವರಿಬ್ರೇ ಮನೆಯಿಂದ ಹೋದ್ಮೇಲೆ ಮದ್ವೆ ಆಗ್ತಾರೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಇಷ್ಟೆಲ್ಲ ಕನ್ವರ್ಸೇಷನ್ ಅವ್ರ ಮಧ್ಯೆ ಆಯ್ತು. ನಾವು ನೋಡ್ಬೇಕು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಕ್ಕಾಗಲ್ಲ. ಪ್ರಾಬಬ್ಲಿ ಅವಳು ಓಕೆ ಇದ್ದಾಳೆ, ಅವಳು ತ್ರಿವಿಕ್ರಮ್ಗೆ ಓಕೆ ಇದ್ದಾಳೆ. ಬಟ್ ಮನೆಯವರ ಒಂದು ಒಪಿನಿಯನ್ ಏನ್ ಕೇಳಿ ಡಿಸೈಡ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿರ್ಬೋದು. ಹಾಗಾಗಿ ಇಲ್ಲೆಲ್ಲೋ ಒಂದ್ ತಲೆ ಹುಳ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಾರೆ ತಲೆ ಹುಳ ಬಿಟ್ರು ಮತ್ತೊಂದೋ ಮಗ್ದೊಂದೋ, ಒಟ್ಟಾರೆ ತ್ರಿವ್ಯಾ ಫ್ಯಾನ್ಸ್ಗೆಲ್ಲ ಫುಲ್ ಖುಷಿ ಆಗಿದೆ ಈ ಎಪಿಸೋಡ್ ನ ನೋಡಿ ಅಂತ ಹೇಳ್ತಾ. ಅಂಡ್ ನಮ್ಮೆಲ್ರಿಗೂ ಒಂದು ಪ್ರಶ್ನೆ ಇತ್ತು, ಬಿಗ್ ಬಾಸ್ ಆದ್ಮೇಲೆ ಏನು, what next ಅಂತ ಒಂದು ಪ್ರಶ್ನೆ ಇತ್ತು. ಈ ಪ್ರಶ್ನೆಗೆ ಇವತ್ತಿನ ಎಪಿಸೋಡ್ ಅಲ್ಲಿ ಉತ್ತರ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ ಎಲ್ಲ ಒಂದು ಕಲರ್ಸ್ ಕನ್ನಡ ಫ್ಯಾನ್ಸ್ಗೆ. ನಿರೂಪಕಿ ಅನುಪಮ ಅವರು ಮನೆ ಒಳಗಡೆ ಬರ್ತಾರೆ ಅಂಡ್ ಬಂದು ಎಲ್ಲರಿಗೂ ಒಂದಷ್ಟು ಟಾಸ್ಕ್ಗಳನ್ನ ಆಡಿಸ್ತಾರೆ. ರಿಲೇಟೆಡ್ ಅವರು ಒಂದು ಹೊಸ ರಿಯಾಲಿಟಿ ಶೋ ಬರ್ತಿದೆ ಬಿಗ್ ಬಾಸ್ ಆದ್ಮೇಲೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಹೇಳ್ಬಿಟ್ಟು. ಅವರು ಈ ಒಂದು ಮನೆ ಒಳಗಡೆ ಬಂದು ಅವ್ರ ಕೈಲಿಂದಾನೇ ಪ್ರೋಮೋ ಮಾಡಿಸುವಂತಹ ಒಂದು ಫಸ್ಟ್ ಟೈಮ್ ಅನ್ಸುತ್ತೆ ಈ ತರ ನಡೀತಿರೋದು. ಬಿಗ್ ಬಾಸ್ ಸ್ಪರ್ಧಿಗಳ ಕೈಲಿ ಒಂದು ಪ್ರೋಮೋ ಮಾಡಿಸುವಂತಹ ಒಂದು ಟಾಸ್ಕ್ ಅಂತಾನೆ ಹೇಳ್ಬೋದು ಅದನ್ನ. ಸೊ ಎಲ್ಲರಿಗೂ ಒಂದೊಂದು ಡೈಲಾಗ್ ಕೊಡ್ತಾ ಹೋಗ್ತಾರೆ ಅನುಪಮ ಅವರು, ಅದನ್ನ ಹೇಳ್ಬೇಕಾಗಿರುತ್ತೆ. ಬಾಯ್ಸಾ ಗರ್ಲ್ಸಾ ಅನ್ನೋ ತರ ಈ ತರ ರಿಯಾಲಿಟಿ ಶೋ ಇರುತ್ತೆ. ಅದರಲ್ಲಿ ಹಗ್ಗಜಗ್ಗಾಟದಿರ್ಬೋದು, ಕೆಲವೊಂದು ಚಿಕ್ಕ ಟಾಸ್ಕ್ ಗಳನ್ನ ಮಾಡಿಸ್ತಾರೆ. ಅಂಡ್ ಜಸ್ಟ್ ಥಿಂಕ್ ಮಾಡಿ ನೀವು, ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳನ್ನ ಏನಾದ್ರೂ ಬಾಯ್ಸ್ ವರ್ಸಸ್ ಗರ್ಲ್ಗೆ ತಗೊಂಡ್ರು ಅಂತ ಅಂದ್ರೆ, ಅಲ್ಲಿ ಹೇಳಲೇಬೇಕು ಅಂತ ಅಂದ್ರೆ, ಇನ್ ಕೇಸ್ ಇವಾಗ ರಜತ್ನ ಹಾಗೆ ಚೈತ್ರಕ್ಕನ್ನ ಏನಾದ್ರೂ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೆ ತಗೊಂಡ್ರು ಅಂತ ಅಂದ್ರೆ TRP ಕಿತ್ತೋಗುತ್ತೆ ನನ್ ಮಗಂದು. ಈ ಕಡೆ ಚೈತ್ರಕ್ಕನು ಬಿಡಲ್ಲ, ಈ ಕಡೆ ರಜತ್ತು ಬಿಡಲ್ಲ, ಇಬ್ರದ್ದು ಫೈಟ್ ಜೋರಾಗೇ ಇರುತ್ತೆ ಅಂತ ಹೇಳ್ಬೋದು. ಗೊತ್ತಿಲ್ಲ, ಅವ್ರನ್ನ ಕಂಟಿನ್ಯೂಟಿ ಆಗಿ ತಗೊಂಡ್ರು ತಗೋಬಹುದು ಅಥವಾ ಬೇರೆಯವ್ರಿಗೂ ಕೊಡ್ಲಿ ಅಲ್ವಾ, ಅವಕಾಶ ಕೊಡ್ಲಿ. ಇವ್ರಾಗ್ಲೇ ಒಂದಷ್ಟು ನೇಮು ಫೇಮ್ ನ ತಗೊಂಡಿದ್ದಾರೆ, ಬಟ್ ಹೊಸಬ್ರಿಗೆ ಇನ್ನು ಬೇರೆಯವ್ರಿಗೆಲ್ಲ ಅವಕಾಶ ಸಿಗ್ಲಿ ರಿಯಾಲಿಟಿ ಶೋಗಳಲ್ಲಿ ಅಂತ ಹೇಳ್ತಾ ಇಷ್ಟಾಗಿತ್ತು ಇವತ್ತಿನ ಎಪಿಸೋಡ್ ರಿವ್ಯೂ. ಕಿಚ್ಚ ಅವ್ರು ಹೇಳಿದ ಪಾಯಿಂಟ್ಸ್ ಗಳೆಲ್ಲ ಸರಿ ಇತ್ತಾ ತಪ್ಪಿತ್ತಾ? ಈ ವಾರ ಏನಾದ್ರು ಬಯಸ್ಡ್ ಆಗಿ ಮಾತಾಡಿದ್ರ, ಫೇವರಿಸಮ್ ತೋರ್ಸಿದ್ರ, ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ thanks for watching this video. Next episode ರಿವ್ಯೂನಲ್ಲಿ ಸಿಗ್ತೀನಿ. ನಮಸ್ಕಾರ.